ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನಮ್ಮ ಏರಿಯಾದಲ್ಲಿರ್ತಕ್ಕಂಥ ಭೂವರಾಹ ಸ್ವಾಮಿ ಟೆಂಪಲ್ಲು. ಹಾಗೆ ಇಲ್ಲೇ ಪಕ್ಕದಲ್ಲೇ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ಲು ಇದೆ. ಹಾಗೆ ಇಲ್ಲಿರೋರು ಯಾರಾದರೂ ನಿಯರ್ ಅವರು ನೋಡಿದ್ರೆ ಗೊತ್ತಿರುತ್ತೆ ಇದು ಯಾವ ಟೆಂಪಲ್ ಅಂತ ಹೇಳ್ಬಿಟ್ಟು, ಶ್ರೀನಿವಾಸ ಟೆಂಪಲ್ಲು. ಹಾಗೆ ಇಲ್ಲಿಗೆ ಅಂತ ಹೇಳಿ ಇಲ್ಲಿಗೆ ನಾನು, ನನ್ನ ಮಗಳು ಮತ್ತು ನನ್ನ ತಮ್ಮನ ಹೆಂಡತಿ ಮತ್ತು ಅವಳ ಫ್ರೆಂಡು ಬಂದ್ವಿ. ಹಾಗೆ ವೆಂಕಟೇಶ್ವರ ಸ್ವಾಮಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಬಂದಿದ್ದು ಗುರುವಾರ. ಗುರುವಾರ ಬಂದು ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಹೋದ್ವಿ. ನೋಡ್ತಾ ಇರ್ಬೋದು, ಸ್ವಾಮಿಯವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದ್ದಾರೆ. ನೋಡಿ, ನಮಗೂ ಮನಸ್ಸಿಗೆ ಖುಷಿ ಆಯಿತು. ಹಾಗೆ ನಾವು ಭಕ್ತಿಯಿಂದ ದೇವರ ಹತ್ರ ಬೇಡಿಕೊಂಡು ಇಲ್ಲಿ ಹೋದ್ವಿ. ಹಾಗೆ ಈ ಕಡೆ ಬಲಗಡೆ ಮಹಾಲಕ್ಷ್ಮಿ ಅಮ್ಮನವರು, ಹಾಗೆ ಎಡಗಡೆ ಪದ್ಮಾವತಿ ಅಮ್ಮನವ್ರನ್ನ ಸ್ಥಾಪನೆ ಮಾಡಿದ್ದಾರೆ. ವೈಕುಂಠ ಏಕಾದಶಿ ದಿವಸ ಇಲ್ಲಿ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಹಾಗೆ ತುಂಬ ಜನ ಭಕ್ತಾದಿಗಳು ಬರ್ತಾರೆ. ಹಾಗೆ ಶನಿವಾರನೂ ಅಷ್ಟೇ, ಶನಿವಾರನೇ ಜಾಸ್ತಿ ಇಲ್ಲಿ ಬರೋದು ಭಕ್ತಾದಿಗಳು. ಹಾಗೆ ಎಂಟು ಗಂಟೆ ಎಂಟುವರೆಗೆ ಮಹಾಮಂಗಳಾರತಿ ಕೂಡ ಆಗುತ್ತೆ. ಸೊ ಇದು ನಾವು ಇದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಇದು ನೆಕ್ಸ್ಟ್ ಡೇ ಅಂತಂದರೆ ಮೇ ಫಸ್ಟಕ್ಕೆ ಲೇಬರ್ಸ್ ಡೇ ಇತ್ತಲ್ವ, ಆವತ್ತು ರಜೆ ಕೊಟ್ಟಿದ್ದರು ನಮಗೆ ಕೆಲಸದಲ್ಲಿ. ನಾನು ವರ್ಕಿಂಗ್ ವುಮೆನ್ ಕೂಡ ಹೌದು. ಹಾಗೆ ನಾವು ಬಂದಿದ್ದು ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಮ್ಯಾಂಗೋ ಮೇಳ ಹಾಕಿದ್ರು, ಅಲ್ಲಿಗೆ ಬಂದಿದ್ವಿ. ತುಂಬ ಬಿಸಿಲು ಅಂದರೆ ಬಿಸಿಲು, ಮಳೆ ಇನ್ನೂ ಬಂದಿರಲಿಲ್ಲ, ಮೇ ಫಸ್ಟ್ ಅಲ್ವಾ, ಸೊ ಹಾಗಾಗಿ. ಹಾಗೆ ಮ್ಯಾಂಗೋ ಮೇಳದಲ್ಲಿ ಏನಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಬಂದರೆ ಇಲ್ಲಿ ಹೆವಿ ಬಿಸಿಲು. ಹಾಗೆ ನೋಡ್ಕೊಂಡು ಹೋದ್ವಿ. ಫಸ್ಟು ಒಂದು ಮ್ಯಾಂಗೋ ಐಸ್ ಕ್ರೀಮ್ ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮ್ಯಾಂಗೋ ಐಸ್ ಕ್ರೀಮ್ನ ತೊಗೋತಾ ಇದ್ದೀವಿ. ಮ್ಯಾಂಗೋ ಐಸ್ ಕ್ರೀಮ್ ತುಂಬ ಚೆನ್ನಾಗಿತ್ತು. ಬಿಸಿಲಿಂದ ಬಂದಿದ್ದಕ್ಕೆ ಫಸ್ಟು ಐಸ್ ಕ್ರೀಮ್ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ತಿಂದ್ವಿ. ಆದರೆ ನಮ್ಗೆ ಆಮೇಲೆ ಅನ್ನಿಸ್ತು ಕೊನೇಲಿ ಐಸ್ ಕ್ರೀಮ್ ತಿನ್ನಬೇಕಿತ್ತು ಅಂತ, ಯಾಕೆಂದರೆ ಬಿಸಿಲಲ್ಲಿ ಎಲ್ಲ ಓಡಾಡಿಕೊಂಡು. ಹಾಗೆ ಬೇರೆ ಬೇರೆ ತಿಂಡಿಗಳನ್ನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮ್ಯಾಂಗೋಯಿಂದ ಮಾಡಿರೋವು ಅಂತ ಹೇಳಿ ನೆಕ್ಸ್ಟು ಮ್ಯಾಂಗೋ ಬಜ್ಜಿನ ಟ್ರೈ ಮಾಡಿದ್ವಿ. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಮ್ಯಾಂಗೋ ಬಜ್ಜಿ ಯಾವ ಥರ ಇರುತ್ತೆ ಅಂದ್ಕೊಂಡ್ವಿ. ಸಣ್ಣದಾಗಿ ಸ್ಲೈಸ್ನ ಮಾಡಿಬಿಟ್ಟು ಸೇಮ್ ಮಾಮೂಲಿ ಬಜ್ಜಿ ಥರನೇ ಮಾಡಿ ಅದಕ್ಕೆ ಖಾರ ಇದು ಎಲ್ಲ ಹಾಕಿ ಕೊಡ್ತಾರೆ. ನೋಡ್ತಾ ಇರ್ಬೋದು, ನಾವೆಲ್ಲರೂ ಇಲ್ಲಿ ಟೇಸ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಇಲ್ಲಿ ನನ್ನ ದೊಡ್ಡ ಮಗಳು ಮತ್ತು ನನ್ನ ತಮ್ಮನ ಹೆಂಡತಿ, ನಾನು, ಹಾಗೆ ಅವ್ರ ಫ್ರೆಂಡು, ನಾಲ್ಕು ಜನ ಬಂದಿದ್ವಿ. ಹಾಗೆ ನೆಕ್ಸ್ಟು ಇಲ್ಲಿ ಮ್ಯಾಂಗೋದು ಇನ್ನೇನು ನೋಡೋಣ ಅಂತ ಹೇಳ್ಬಿಟ್ಟು ಪಾನಿಪುರಿ ನೋಡಿದ್ವಿ. ಹಾಗೆ ಮ್ಯಾಂಗೋ ಸ್ಯಾಂಡ್ವಿಚ್ ನೋಡಿದ್ವಿ, ಮ್ಯಾಂಗೋ ದೋಸೆ, ಹಾಗೆ ಮ್ಯಾಂಗೋ ಬಿರಿಯಾನಿ, ಈ ರೀತಿ ಎಲ್ಲನೂ ಟ್ರೈ ಮಾಡಿದ್ವಿ.
ಅಲ್ಲಿ ಮ್ಯಾಂಗೋದು ಡ್ರಿಂಕ್ ಚ ತುಂಬ ಚೆನ್ನಾಗಿತ್ತು. ಎಷ್ಟು ರುಚಿಯಾಗಿತ್ತು ಅಂತಂದರೆ ರಾ ಮ್ಯಾಂಗೋ ಜ್ಯೂಸು ಸಖತ್ತಾಗಿತ್ತು. ಹಾಗೆ ಮಿಕ್ಕಿದೆಲ್ಲ ಡಿಶಸ್ಸು ಚೆನ್ನಾಗಿತ್ತು, ಬಟ್ ಅದು ಒಂದು ಮಾತ್ರ ಚೆನ್ನಾಗಿರಲಿಲ್ಲ, ಅದು ಇಷ್ಟ ಆಗಲಿಲ್ಲ. ಹಾಗೆ ಇಲ್ಲಿ ಹಲ್ವಾನು ತ ಕೂಡ ತೊಗೊಂಡ್ವಿ. ಹಲ್ವಾ ಅಂದರೆ ಫ್ರೂಟ್ಸ್ ಎಲ್ಲ ಹಾಕಿ ಮಾಡ್ತಾರಲ್ಲ ನಾರ್ಮಲ್ಲು. ಹಾಗೆ ಮ್ಯಾಂಗೋ ಮೇಳದಲ್ಲಿ ಇದಕ್ಕೇನು ಕೆಲಸ ಅಂತ ಹೇಳ್ಬಿಟ್ಟು ಅದನ್ನು ನೋಡಿದ್ವಿ. ಈ ಥರ ಆ್ಯಸಸರೀಸು, ಬಟ್ಟೆಗಳು, ಇಯರಿಂಗ್ಸು, ನೆಕ್ಲೆಸ್ಸು ಈ ರೀತಿದು ಕೂಡ ಮಾರ್ತಾಯಿದ್ರು. ಬ್ಯಾಂಗಲ್ಸು ಎಲ್ಲವ ತುಂಬ ಚೆನ್ನಾಗಿತ್ತು. ಯಾಕಂದರೆ ಇದು ಗ್ರೌಂಡು ದೊಡ್ಡ ಗ್ರೌಂಡು. ಈ ಗ್ರೌಂಡಲ್ಲಿ ಅರ್ಧ ಗ್ರೌಂಡು ಫುಲ್ಲು ಖಾಲಿನೇ ಇತ್ತು. ಅರ್ಧ ಗ್ರೌಂಡಲ್ಲಿ ಮಾತ್ರ ಅಷ್ಟೊಂದು ಇದ್ದಿದ್ದು. ಹಾಗೆ ಮ್ಯಾಂಗೋದು ಹೋಳ್ಗೆನೂ ಕೂಡ ಇಲ್ಲಿ ಮಾಡ್ತಾಯಿದ್ರು. ಮ್ಯಾಂಗೋ ಹೋಳಿಗೆ, ಮ್ಯಾಂಗೋ ಚಿತ್ರಾನ್ನ, ಮ್ಯಾಂಗೋ ರೈಸು, ತುಂಬ ವೆರೈಟೀಸ್ ಇತ್ತು. ಹಾಗೆ ಈ ರೀತಿ ಬಟ್ಟೆಗಳು ಇದು ಎಲ್ಲನೂ ಇತ್ತು. ಇದು ಪಾನಿಪುರಿ ಟ್ರೈ ಮಾಡಿದ್ವಿ, ಚೆನ್ನಾಗಿರಲಿಲ್ಲ. ಮ್ಯಾಂಗೋ ಪಾನಿಪುರಿ ಅಂತ ಹಾಕಿದರು, ಅಂದರೆ ಪಾನಿ ಮ್ಯಾಂಗೋದು ಅಂತ, ಚೆನ್ನಾಗಿರಲಿಲ್ಲ. ಹಾಗೆ ಇಲ್ಲಿ ಮೆಟ್ರೋ ಪಕ್ಕದಲ್ಲೇ ಸ್ಟೇಷನ್ ಇದೆ, ಅಲ್ಲಿಂದ ಈ ರೀತಿ ವ್ಯೂ ಕಾಣಿಸುತ್ತೆ. ಇದೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನಮ್ಮ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೇಳಿ ಸಪೋರ್ಟ್ ಮಾಡಿ. Thank you for watching.